ಪೇಲ್ಗಾಮು ಮತ್ತು ಕ್ರಿಕೆಟ್ಗೆ ಯಾವ ಹೋಲಿಕೆ? ಇವತ್ತು ಸರ್ಕಾರ ನೇರವಾಗಿ ಸಾವಿಗೆ ಕಾರಣ ಆಗಿದ್ದಾರೆ. ಮುಂಜಾಗ್ರತೆಯನ್ನು ವಹಿಸದೆ ಕಾರಣ, ಯಾವ ಎಚ್ಚರಿಕೆ ಇಲ್ಲದೆ ಮಾಡ್ದೇನೆ ಸಾವಿಗೆ ಕಾರಣ ಆಗಿದೆ, ಅದನ್ನು ಒಪ್ಕೊಳ್ಳಿ. ಏನೊಂದು RCBಯ ಒಂದು ಗೆಲುವಿನ ಹಿನ್ನೆಲೆಯಲ್ಲಿ ಸರಣಿ ಸಾವಾಗಿ ಅಮಾಯಕ ವ್ಯಕ್ತಿಗಳು ಜೀವವನ್ನು ಸರ್ಕಾರದ ನಿರ್ಲಕ್ಷ್ಯದಿಂದ, ಸರ್ಕಾರದ ಮುನ್ನೆಚ್ಚರಿಕೆ ಇಲ್ಲದೆ ಜೀವವನ್ನು ಕಾಂಗ್ರೆಸ್ ಸರ್ಕಾರ ತಗೊಂಡಿರೋದಕ್ಕೆ ಪ್ರತಿಭಟಿಸಿ ಎಲ್ಲ ಕಡೆನೂ ಪತ್ರಿಕಾಗೋಷ್ಠಿ ಮತ್ತು ಪ್ರತಿಭಟನೆಯನ್ನು ರಾಜ್ಯದ ಉದ್ದಾಗಲದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಈ ದಿನ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಪತ್ರಿಕಾಗೋಷ್ಠಿ ಮತ್ತು ಪ್ರತಿಭಟನೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಡಾಕ್ಟರ್ ಇಂದ್ರೇಶ್ ಅವರು ಅವರ ಒಂದು ನಾಯಕತ್ವದಲ್ಲಿ ಮತ್ತು ಇತರ ನಮ್ಮೆಲ್ಲ ಗಣ್ಯಮಾನ್ಯರು ಈ ಒಂದು ಪ್ರತಿಭಟನೆಯಲ್ಲಿದ್ದಾರೆ. ಭಾಳ ಮುಖ್ಯವಾಗಿ ಈ ಬಂಡ ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪನ್ನು ಒಪ್ಕೊಳ್ಳದೆ ಈ ಸಾವಿಗೆ ನಾವೇ ಕಾರಣಕರ್ತರು, ಮುಖ್ಯಮಂತ್ರಿಗಳೇ ಕಾರಣಕರ್ತರು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮುಖ್ಯವಾಗಿ ಈ ಮೂರು ಜನ ಕಾರಣಕರ್ತರಾಗಿರ್ತಾರೆ. ಆದರೂ ಸಹ ನಾವು ಕಾರಣಕರ್ತರ ಅಲ್ಲ, ಯಾರೋ ಒಬ್ಬ ಅಮಾಯಕ ವ್ಯಕ್ತಿಗಳನ್ನು ಬಲಿ ತಗೊಳ್ಳುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಏನು ಇವತ್ತು ಪೊಲೀಸ್ ಆಯುಕ್ತರು, ಅಡಿಷನಲ್ ಕಮಿಷನರ್, ಏನು deputy commissioner, assistant commissioner, inspector ಇವರನ್ನು ಸಸ್ಪೆಂಡ್ ಮಾಡಿರುವಂಥದ್ದು ಎಷ್ಟು ಮಟ್ಟಿಗೆ ನ್ಯಾಯವಾಗಿದೆ, ನ್ಯಾಯಬದ್ಧವಾಗಿದೆ? RCB, DNA, KCA ಕ್ರೀಡಾಂಗಣದ ಮುಖ್ಯಸ್ಥರನ್ನ ಇವತ್ತು ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿರೋದು. ಅವರೇನು ಸರ್ಕಾರನ, ಅವರೇನು ಗೃಹ ಇಲಾಖೆ ನಿರ್ವಹಣೆ ಮಾಡೋರ? ಇವತ್ತು ಅವರು ಸರ್ಕಾರದ ಪರ್ಮಿಷನನ್ನು ತಗೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದಿದೆ. ಇವತ್ತು ಸರ್ಕಾರ ಹೇಳುತ್ತೆ, ನಾವು ಕಂಠೀರವ ಅಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಾವು ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಒಳಗಡೆ ಹೆಂಗೆ ಬಿಟ್ಟರು? ಮಾನ ಮರ್ಯಾದೆ ಇದೆ ಸರ್ಕಾರಕ್ಕೆ. ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇದೆ. ಇಷ್ಟು ಬಂಡಗೆಟ್ಟರು, ಇಷ್ಟು ಸುಳ್ಳುಗಾರರು, ಇಷ್ಟು ಮೋಸಗಾರರು, 50 ವರ್ಷಕ್ಕಿಂತ ರಾಜಕೀಯ ಅನುಭವ ಇರುವಂಥ ಒಬ್ಬ ಮುಖ್ಯಮಂತ್ರಿ ಈ ರೀತಿ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳುವಂಥ ಮನ್ಸು ಅಥವಾ ನಾಲಿಗೆ ನಾರ ನಿಮ್ಗೆ ಎಲ್ಲಿಂದಿದೆ? ಉಪಮುಖ್ಯಮಂತ್ರಿ ಮೊಸಳೆ ಕಣ್ಣೀರನ್ನಿಡ್ತಾರೆ. ಅಲ್ಲೋಗಿ ಕಪ್ಪಿಗೆ ಮುತ್ತು ಕೊಟ್ಕೊಂಡು ಅಲ್ಲಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದ KCA ಪದಾಧಿಕಾರಿಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಯಾವುದು ವಾಹನ ಇರಲಿಲ್ವಂತೆ, ಅದಕ್ಕಾಗಿ ಪಾಪ ಹೋದ್ರಂತೆ. ಏನ್ರಿ ನಿಮಗೇನ್ರಿ ಚೌಫರ್ ಕೆಲಸ? ಏನು ವಾಹನ ಚಾಲಕರ ನೀವು?
ಕರ್ಕೊಂಡೋಗಿ ಒಂದು ಇಲಾಖೆ ಅಲ್ವಾ ಸುರಕ್ಷಿತವಾಗಿ ಕರ್ಕೊಂಡೋಗ್ಲಿಕ್ಕೆ, KSCA ಪದಾಧಿಕಾರಿಗಳನ್ನ ಕರ್ಕೊಂಡೋಗ್ಲಿಕ್ಕೆ ಗಾಡಿ ಇರಲಿಲ್ವಂತೆ. ಪಾಪ ಇವರು ದೊಡ್ಡ ಬುಲ್ಡೋಸರು, ಇವರು ಹೋಗಿದ ತಕ್ಷಣ ಜನ ಬಿಟ್ಟುಬಿಡ್ತಾರೆ. ಈ ರೀತಿ ಹೇಳಿಕೆಯನ್ನು ಕೊಟ್ಕೊಂಡು ಎಲ್ಲ ಒಂದು ಕಡೆ ಕಾರ್ಯಕ್ರಮನ ಜಲ್ದಿ ಮುಗಿಸೋಕ್ಕೋಸ್ಕರ ನಾನು ಹೋದೆ KSCA ಕ್ರೀಡಾಂಗಣಕ್ಕೆ ಅಂತ ಹೇಳ್ತಾರೆ. ಈ ರೀತಿ ಅವರ ಜನಪ್ರಿಯತೆ, ಅವರ ಪ್ರಚಾರದ ಗೀಳಿಗಾಗಿ ಇವತ್ತು ವಿಧಾನಸೌಧದ ಮುಂದೆ ಯಾರು ಕರೆದ್ರು ಬನ್ನಿ ಬನ್ನಿ ಅಂತ ಕರೆದವ್ರು ಯಾರು? ಅಲ್ಲಿ ನೋಡಿದ್ರೆ RCB ತಂಡಕ್ಕೆ ಅಭಿನಂದನೆ ಅಲ್ಲ, ಮುಖ್ಯಮಂತ್ರಿಗಳಿಗೆ ಅಭಿನಂದನೆ, ಅವ್ರ ಕುಟುಂಬದವ್ರಿಗೆ ಅಭಿನಂದನೆ, ಅವ್ರ ಮೊಮ್ಮಕ್ಕಳಿಗೆ ಅಭಿನಂದನೆ, ಅವ್ರ ಮಂತ್ರಿಗಳ ಕುಟುಂಬಕ್ಕೆ ಅಭಿನಂದನೆಗಳು. ಏನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬೇಕು, ಫೋಟೋಕ್ಕೋಸ್ಕರ ಜನರು ಅಮಾಯಕರು, ಅವ್ರನ್ನ ಬಲಿಪಶು ಮಾಡ್ಕೊಂಡಿದ್ದಾರೆ. ಈ ರೀತಿ ಬೇಜವಾಬ್ದಾರಿ ಆಗಿ ನಡವಳಿಕೆಯನ್ನು ನಡ್ಕೊಂಡಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಏನು ತನಿಖೆನ ಮಾಡ್ರಪ್ಪ, ಇಷ್ಟು ಜನ ನೂರಾರು ಜನ ಸತ್ತಿದ್ದಾರೆ. ಈಗ ಹೇಳಿ ಅಧಿಕೃತವಾಗಿ 11 ಜನ ಅಂತ ಹೇಳಿದ್ದಾರೆ, ಇನ್ನೂ ಎಷ್ಟು ಜನ ಕಾಣ್ತಾ ಇಲ್ಲ, ತುಂಬ ಜನ ಕಣ್ಮರೆಯಾಗಿದ್ದಾರೆ, ಎಷ್ಟು ಜನ ಸಾವಾಗಿದ್ದಾರೆ, ಅಧಿಕೃತ ಇನ್ನೂ ಮುಚ್ಚುಮರೆ ಮಾಡಿದ್ದಾರೆ. ಮುಚ್ಚುಮರೆಯನ್ನು ಮಾಡಿ ಇದನ್ನೆಲ್ಲ ಇವತ್ತು ಅಧಿಕೃತವಾಗಿ ಘೋಷಣೆ ಆಗಿರುವಂಥ ಲೆಕ್ಕ ನಿಜಕ್ಕೂ ನಂಬುವಂಥದ್ದಲ್ಲ. ಇನ್ನು ನಿಜವಾದ ಸತ್ಯ ಆಚೆ ಬರಬೇಕು. ಈ ತನಿಖೆಯನ್ನು ಮಾಡಲಿಕ್ಕೆ ಜಿಲ್ಲಾಧಿಕಾರಿಗೆ ತನಿಖಾಧಿಕಾರಿ ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ಮಾಡಿರುವಂಥದ್ದಿದೆ. ಯಾವಾಗ ಮುಖ್ಯ ನ್ಯಾಯಾಧೀಶರು ಘನತವೆತ್ತ ಏನು ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ ಏನು ತನಿಖೆಯನ್ನು ಸುವಮೋಟವನ್ನು ಮಾಡಲಿಕ್ಕೆ ಕೇಸ್ ಕೈಗೆತ್ಕೊಂಡ್ರು ಸುವಮೋಟೋ, ತಕ್ಷಣ ಸರ್ಕಾರಕ್ಕೆ ವಾಂತಿ ಭೇದಿ ಶುರುವಾಯಿತು. ಅಲ್ಲಿವರೆಗೂ ಇವ್ರಿಗೇನಿರಲಿಲ್ಲ, ಹಿಂಗೆ ಏನು ಮಾಡಿದ್ರು ನಾವು ಜಯಿಸ್ಕೋಬಹುದು ಅಂತ ಅಂದ್ಕೊಂಡು ಮುಂದೆ ಹೊರಟಿದ್ರು. ಯಾವಾಗ ಸುವಮೋಟೋ ಕೇಸನ್ನು ತಗೊಂಡ್ರು ತಕ್ಷಣ ಇವರು ನಾಟಕ ಸ್ಟಾರ್ಟ್ ಆಯಿತು. ಯಾರು ಅಮಾಯಕರು, ಈ ಆಯುಕ್ತರನ್ನ ಸಸ್ಪೆನ್ಷನ್, ಇನ್ನಿತರ ಸಿಬ್ಬಂದಿಗಳನ್ನ ಸಸ್ಪೆನ್ಷನ್ ಮಾಡಿದ್ದಾರೆ. RCB, KCA ಮೇಲೆ ಮತ್ತು DNA ಮೇಲೆ ಕೇಸನ್ನು ದಾಖಲು ಮಾಡಿದ್ದಾರೆ. ಕೇಸ್ ದಾಖಲು ಆಗಬೇಕಾಗಿದ್ದು ಮುಖ್ಯಮಂತ್ರಿಗಳ ಮೇಲೆ. A1, A2 ಯಾರಾಗಬೇಕಿತ್ತು? ಉಪಮುಖ್ಯಮಂತ್ರಿ. A3 ಯಾರಾಗಬೇಕಿತ್ತು? ಗೃಹ ಸಚಿವರು. ಇವ್ರ ಮೇಲೆ ಕೇಸ್ ದಾಖಲಾಗಬೇಕಿತ್ತು, ಇವ್ರ ರಾಜೀನಾಮೆ ಆಗಬೇಕು. ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಈ ಅಮಾಯಕ ವ್ಯಕ್ತಿ ಜನರ ಜೀವವನ್ನು ತಗೊಂಡಿರುವಂಥ ಸಾವಿನ ಸರ್ಕಾರವಾಗಿರುವಂಥದ್ದು ಇದು. ಸಾವಿನ ಸರ್ಕಾರ, ಸಾವನ್ನು ತಗೊಂಡಿರುವಂಥ ಜೀವವನ್ನು ತಗೊಂಡಿರುವಂಥ ಕಾಂಗ್ರೆಸ್ ಸರ್ಕಾರವಾಗಿದೆ. ಹಾಗಾಗಿ ನೈತಿಕತೆ, ಜವಾಬ್ದಾರಿ ಎಲ್ಲವೂ ಈ ಕಾಂಗ್ರೆಸ್ ಮುಖ್ಯಮಂತ್ರಿಗಳ ಮೇಲೆ, ಸಿದ್ದರಾಮಯ್ಯ ಅವರ ಮೇಲೆ, ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಅವ್ರ ಮೇಲೆ, ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವ್ರ ಮೇಲೆ ಜವಾಬ್ದಾರಿ ಇದೆ. ಇವೆಲ್ಲವನ್ನು ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಹಾಗೆ ಮುಂದುವರೆದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತೇನು ಅಲ್ಲಿ ಗಡಿ ಪಾರು ಮಾಡುವಂಥದ್ದು, ಗಡಿ ಪಾರು ಯಾವ ಊರಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗಡಿ ಪಾರನ್ನು ಇತಿಹಾಸದಲ್ಲಿ ಏನು ಸಾಕ್ಷಿ ಆಧಾರ ಇಲ್ಲದೆ ಏಕಾಏಕಿ ಮನ ಬಂದಂತೆ ಡಿಕ್ಟೇಟರ್ ಥರ ಆಡಳಿತವನ್ನು ಮಾಡ್ತಿದ್ದಾರೆ. ಇಂಥ ಸರ್ಕಾರದ ನಡವಳಿಕೆನ ಖಂಡಿಸ್ತೀವಿ. ಏನು ಮೊನ್ನೆ KR ಪೇಟೆಯಲ್ಲಿ ಒಬ್ಬ ವ್ಯಕ್ತಿ, ದಲಿತ ವ್ಯಕ್ತಿ ಏನಿವತ್ತು ಸಾವನ್ನಪ್ಪಿದ್ದಾರೆ, ಅವರ ಮೇಲೆ ಏನು ಇವತ್ತು ಸಾವಿಗೆ ಕಾರಣಕರ್ತರಾಗಿರುವಂಥದ್ದಿದೆ. ಇದರ ಹಿನ್ನೆಲೆಯನ್ನು ಸರಿಯಾಗಿ ತನಿಖೆಯನ್ನು ಮಾಡದೆ ಬೆಂಕಿಗೆ ಆಹುತಿ ಆಗಿರುವಂಥದ್ದು ಇವೆಲ್ಲವನ್ನು ನೋಡಿದಾಗ ನಿಜಕ್ಕೂ ಸತ್ಯ ಎಲ್ಲ ಒಂದು ಕಡೆ ನ್ಯಾಯ ಕಾನೂನು ವ್ಯವಸ್ಥೆ ಎಲ್ಲೂ ಅನುಷ್ಠಾನ ಆಗಿಲ್ಲ, ಜಾರಿಗೆ ತಂದಿಲ್ಲ. ಹಾಗಾಗಿ ಈ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮೈಮರೆತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಹಾಗಾಗಿ ಆಡಳಿತದಲ್ಲೂ ಸಂಪೂರ್ಣವಾಗಿ ವಿಫಲವಾಗಿ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಅವಮಾನ ಆಗೋ ರೀತಿಯಲ್ಲಿ ನಡವಳಿಕೆಯನ್ನು ನಡ್ಕೊಂಡಿದ್ದಾರೆ. ಆಡಳಿತವನ್ನು ಕೊಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತ ನಮ್ಮೆಲ್ಲರ ಒತ್ತಾಯ. ಹಾಗೆ ರಾಜ್ಯಪಾಲರು ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತ ಒತ್ತಾಯ.
ಸರ್, ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ ಸರ್. ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಿದ್ದಾರೆ ಅಂತ DCM ಹೇಳ್ತಾರೆ.
ಅವ್ರಿಗೆ ಹೆಣದ ಮೇಲೆ ರಾಜಕೀಯ ಮಾಡುವಂಥದ್ದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಏನ್ರ ಮೇಲೆ ಅವ್ರಿಗೇನು ನಮ್ಮ ಒಂದು ಎರಡು ದೇಶದ ವಿಚಾರ ಬಂದಾಗಲೂ ಅವರ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರೆ, ಚುಟ್ಟು ಪುಟ್ಟು ಚುಟ್ಟು ಪುಟ್ಟು ಯುದ್ಧ ಅಂತ. ಚುಟ್ಟು ಪುಟ್ಟು ಯುದ್ಧ, ಸಣ್ಣ ಯುದ್ಧ, ಯುದ್ಧ ನಡೆದಿದ್ಯಾ, ಸಾಧನೆ ಮಾಡಿದೀವ? ಅಲ್ಲಿ ಕುಂಭಮೇಳ ಆದರೆ ಇಡೀ ದೇಶದ ಜನರು ಹೋಗಿ ಕುಂಭಮೇಳದಲ್ಲಿ ಮುಳುಗಿ, ಗಂಗಾ ನದಿಯಲ್ಲಿ ಮುಳುಗಿ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿ, ತಮ್ಮ ಶ್ರದ್ಧೆಯನ್ನು ವ್ಯಕ್ತಪಡಿಸಿದ್ರೆ, ಗಂಗಾ ನದಿನಲ್ಲಿ ಮುಳುಗ್ಬಿಟ್ರೆ ಏನೆಲ್ಲ ಒಳ್ಳೇದಾಗ್ಬಿಡ್ತದಾ? ಹೇಳೋರು ಯಾರು? ಈ ಕೀಳುಮಟ್ಟದ ಕಾಂಗ್ರೆಸ್ನವರು. ಇವತ್ತು ಆಡಳಿತ ಮಾಡ್ತಿರೋರು ಯಾರು? ಇವತ್ತು ಈ ಸಾವಿಗೆ ಕಾರಣಕರ್ತರು ಯಾರು ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಪ್ಲಾನಿಂಗಿನ ವಿಫಲತೆ. ಇವತ್ತು RCBಯ ಗೆಲುವನ್ನ ಮೆಚ್ಚುಗೆನ ವ್ಯಕ್ತಪಡಿಸ್ತವ್ರು ಯಾರು? ಯಾರು ಮೆಚ್ಚುಗೆನ ವ್ಯಕ್ತಪಡಿಸ್ತರು? ಯಾರು ಜನನ್ನ ಬರ್ಮಾಡ್ಕೊಂಡವ್ರು, ಕರೆದವರು ಬನ್ನಿ ಬನ್ನಿ? ಇದೇ ಮುಖ್ಯಮಂತ್ರಿಗಳು, ಇದೇ ಉಪಮುಖ್ಯಮಂತ್ರಿ ಏರ್ಪೋರ್ಟಿಗೆ ಹೋಗಿ ಅಪ್ಕೊಂಡು ತಪ್ಕೊಂಡು ಸ್ವಾಗತವನ್ನು ಬಯಸಿದ್ದಾರೆ. ಇದೇ ಈ ಉಪಮುಖ್ಯಮಂತ್ರಿಗೆ ಪರಿಜ್ಞಾನ ಇರಲಿಲ್ವಾ? ಜನ ಎಷ್ಟು ಇವರು ನಾಟಕ ನಿಜವಾದ ಕ್ರಿಕೆಟ್ ಮೇಲೆ ಆಸಕ್ತಿ ಇಲ್ಲದವರು, ಇವ್ರಿಗೆ ಕ್ರಿಕೆಟ್ ಮೇಲೆ ಆಸಕ್ತಿ ಇರೋರಾ? ಯಾವ ಥರ ನೋಡಿದ್ದೀರಾ?
ಕ್ರಿಕೆಟ್ ಮೇಲೆ ಆಸಕ್ತಿ ಇದ್ದವ್ರೇನ್ರಿ ಇವರು? ಯಾಕೆ ಹೋಗಿದ್ರು? ಕ್ರಿಕೆಟ್ ಮೇಲೆ ಆಸಕ್ತಿ ಇರುವಂಥ ಜನ ಎಷ್ಟು ಹುಚ್ಚಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾವನೆ ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಇವ್ರಿಗೆ ಬರೀ ರಾಜಕೀಯ. ಇವತ್ತು ನಾವು ಹೆಣದ ಮೇಲೆ ರಾಜಕೀಯ ಮಾಡ್ತಿಲ್ಲ, ಹೆಣವನ್ನು ಉರುಳಿಸಿದವ್ರು ಯಾರು? ಈ ಸಲ ಕಪ್ ನಮ್ಮದು ಅಂದ್ರೆ ಈ ಸಲ ತಪ್ಪು ನಮ್ಮದು ಅಂತ ಹೇಳ್ಕೊಂಡಿರೋರು ಈ ಕಾಂಗ್ರೆಸ್ ಸರ್ಕಾರ. ಇಂಥ ದುಷ್ಟ ಜವಾಬ್ದಾರಿ ಇಲ್ಲದೆ ಆಡಳಿತ ಕೊಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೇನಾರು ಹೇಳ್ಕೊಳ್ಳಿ, ನೀವೇನಾರು ಹೇಳ್ಕೊಳ್ಳಿ, ನಾವು ಬಂಡ್ರು, ಅಧಿಕಾರದ ದಾಹ, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೆ ಮಾಡ್ತೀವಿ, ಪ್ರಚಾರ ಗಿಟ್ಸ್ಕೊಳ್ಳೋಕೆ ಏನು ಬೇಕಾದ್ರೆ ಮಾಡ್ತೀವಿ ಅಂತ ಹೇಳ್ಕೊಂಡು ಆಡಳಿತವನ್ನು ಮಾಡ್ತಿರೋರು ಈ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಏನಾರು ಆತ್ಮಸಾಕ್ಷಿ ಇದ್ದರೆ ನಿಜಕ್ಕೂ ಇವ್ರಿಗೇನಾರು ಒಂದೆಷ್ಟು ಎಳ್ಳಷ್ಟಾರ ಆತ್ಮಸಾಕ್ಷಿ ಇದ್ದರೆ ಇವತ್ತೇ ಈ ಕುರ್ಚಿಗೆ ತ್ಯಜಿಸಿ ರಾಜೀನಾಮೆಯನ್ನು ಕೊಡಬೇಕಿತ್ತು. ಎಡೆ ಕಣ್ಣೀರು ಹಾಕ್ತಿದ್ರೆ, ಕಣ್ಣೀರು ಯಾವಾಗ ಹಾಕ್ತಿದ್ರು ತೋರಿಸಿ. ಆ ಕಪ್ಪನ್ನು ಮುತ್ಕೊಟ್ಕೊಂಡು ಕಪ್ಪಿಗೆ ಕೊಡೋಕ್ಕೋಸ್ಕರ ಜನ ಸಾಯ್ತಿದ್ದಾರೆ, ಇವ್ರು ಕಪ್ ಕೊಡೋಕೆ ಹೋಗ್ಬೇಕಿತ್ತು. ಅಷ್ಟು ಜನರ ಬಗ್ಗೆ ಕಾಳಜಿ ಇದ್ರೆ ಅಲ್ಲಿ ಎಲ್ಲಿ ಸಮಸ್ಯೆ ಆಗ್ತಿತ್ತು ಆ ಸ್ಥಳಕ್ಕೆ ಹೋಗಿ ನಿಯಂತ್ರಣ ಮಾಡಬೇಕಿತ್ತು. ಮಾಡಿದಾರಾ? ಎಷ್ಟು ಲಕ್ಷ ಜನ ಬರ್ತಾರೆ ಅಂತ ಮಾಹಿತಿ ಇಲ್ಲದ ಸರ್ಕಾರ ಇದೊಂದು ಸರ್ಕಾರನ. ಎಷ್ಟು ಲಕ್ಷ ಜನ ಬರ್ತಾರೆ ಅಂತ ಮಾಹಿತಿನೇ ಇಲ್ಲ, ಎಷ್ಟು ಜನರ ಭಾವನೆನೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಇಂಥ ದುಷ್ಟ ಸರ್ಕಾರ. ಯಾರು ಒಂದ್ ಕಡೆ ಜನ ಸೇರಿಸ್ತಾರಾ? ವಿಕ್ಟ್ರಿ ಪರೇಡ್ ಮಾಡಬೇಕಾಗಿದೆ ಏನು HAL ಏರ್ಪೋರ್ಟಿಂದ ವಿಧಾನಸೌಧನೋ ಅಥವಾ KCA ಸ್ಟೇಡಿಯಂವರೆಗೂ ಕರ್ಕೊಂಬರ್ಬೇಕಿತ್ತು. ನೋಡಿ, ಮೋದಿಯವ್ರು ಸನ್ಮಾನ ಮಾಡ್ತಾ ಯಾವ ಥರ ಹಿಂಗೇನಾರ ಗಲೀಜಾಗಿ ಮಾಡ್ತಾರಾ ಇವ್ರಂಗೆ? ಏಸ್ಕೆಗಾರರು, ಏಸ್ಕೆ ಕಾಂಗ್ರೆಸ್, ಈ ಏಸ್ಕೆ ಕಾಂಗ್ರೆಸ್ಗೆ ಸನ್ಮಾನ ಮಾಡ್ಕೋ ಗೊತ್ತಿಲ್ಲ, ತಮ್ಮನ್ನು ತಾವು ಸನ್ಮಾನ ಮಾಡ್ಕೋತಾ ಇದ್ದಾರೆ. ಟೀಮ್ ಕ್ಯಾಪ್ಟನ್ ಯಾರು ಅಂತನೂ ಗೊತ್ತಿಲ್ಲ ಅವ್ರಿಗೆ. ಟೀಮ್ ಕ್ಯಾಪ್ಟನ್ ಹೆದಳಿಸ್ತಾ ಇದ್ದಾರೆ, RCB team captain. ಇವ್ರಿಗೆ ಕ್ರಿಕೆಟ್ ಬಗ್ಗೆ ಗೊತ್ತಿದ್ಯಾ? ಅಯ್ಯೋ, ಇಷ್ಟು ಚೀಪ್ ಪಬ್ಲಿಸಿಟಿಗೆ, ಇಷ್ಟು ಬರೀ ಪ್ರಚಾರ ಗಿಟ್ಸ್ಕೊಳ್ಳೋಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತೀವಿ ಅನ್ನೋದಕ್ಕೆ ಈ ನಾಯಕರು, ಕಾಂಗ್ರೆಸ್ ನಾಯಕರೇ ಉದಾಹರಣೆ ಆಗಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಇಂಥ ಸಾವಿನ ಮೇಲೆ ರಾಜಕೀಯ ಯಾವಾಗ ನೋಡ್ರು ಇವ್ರು ರಾಜಕೀಯ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವ್ರು ಏನಾರು ಯೋಗ್ಯತೆ, ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ನಂಗೆ ಓಟ್ ಕೊಡಿ ಅಂತ ಯಾವ ಥರ ಕೇಳಿದ್ದಾರೆ ಇವರು? ಬರೀ ಜನಕ್ಕೆ ಮೋಸ ಮಾಡಿಕೊಂಡು ಇವತ್ತು ಗ್ಯಾರಂಟಿ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರೋ ಗಿರಾಕಿಗಳು ಆ ಗ್ಯಾರಂಟಿನೂ ನೆಟ್ಟು ಕೊಡ್ತಾರಾ?
ಸರ್, ನೀವು ರಾಜೀನಾಮೆ ಕೇಳ್ತಾ ಇದ್ದೀರಾ ಸರ್, ಅದು ಪ್ರಿಯಾಂಕ್ ಖರ್ಗೆ ಒಂದು ಹೇಳ್ತಾ ಇದ್ದಾರೆ, ಎಲ್ಲದಕ್ಕೂ ಒಂದು ಮಾನದಂಡ ಇರಲಿ.
ತಿಂಗಳು
ಪಹಲ್ಗಾಮ್ ವಿಚಾರವಾಗಿ ಮತ್ತೆ ಕುಂಭಮೇಳದಲ್ಲಿ ಕಾಲ್ ತುಳಿತಾ ಇತ್ತು, ಆ ಸಂದರ್ಭದಲ್ಲಿ ಸಾವಾಗ್ಲಿಲ್ವಾ? ಅದನ್ನು ಮಾನದಂಡ ಇಟ್ಕೊಳ್ಬೇಕು, ಆ ನಂತರ ಪ್ರಶ್ನೆ ಮಾಡಬೇಕು, ಇದನ್ನು ರಾಜೀನಾಮೆ ಕೇಳಬೇಕು ಅನ್ನುವಂಥ.
ನೋಡಿ, ಆ ಮನುಷ್ಯನಿಗೆ ಏನಿದೆಯೋ ಗೊತ್ತಿಲ್ಲ, ಅವ್ರ ಮಾತಿಗೂ ಪ್ರಶ್ನೆಗೂ ಉತ್ತರ ಕೊಡೋದನ್ನು ನಮಗೆ ಸೂಕ್ತ ಅನ್ಸಲ್ಲ. ಪಹಲ್ಗಾಮು ಒಬ್ಬ ಭಯೋತ್ಪಾದಕರ, ಇಲ್ಲಿ ಸರ್ಕಾರದಿಂದ ಆಗಿರೋ ಸಾವಲ್ವಾ?
ಅದು ಕೇಳ್ತಾರೆ ಸರ್.
ಕುಂಭಮೇಳದಲ್ಲಿ ಲಕ್ಷಾಂತರ ಜನ ಬಂದಿರುವಂಥದ್ದು, ಅವತ್ತಿನ ಕೋಟ್ಯಾಂತರ ಕೋಟ್ಯಾಂತರ ಜನ ಬಂದು ಇಷ್ಟು ಉತ್ತಮವಾಗಿ 50 ಕೋಟಿ ಇವರು ಫಸ್ಟ್ ಆಫ್ ಆಲ್ ಮಹಾಕುಂಭದ ಬಗ್ಗೆ ಗೌರವ ಇಟ್ಕೊಳ್ಳೋಕೆ ಹೇಳಿ. ಮಹಾಕುಂಭದ ಬಗ್ಗೆ ಏನು ಮಾತಾಡಿದ ನಿಮ್ಮ ಮನುಷ್ಯ? ಗಂಗಾ ನದಿಯಲ್ಲಿ ಮುಳುಗ್ಬಿಟ್ರೆ ಎಲ್ಲ ಪಾಪ ಕಳೆದೋಯ್ತದಾ? ಗಂಗಾ ನದಿಯಲ್ಲಿ ಮುಳುಗ್ಬಿಟ್ರೆ ನಿಮಗೆಲ್ಲ ಒಳ್ಳೇದಾಗ್ಬಿಡುತ್ತಾ? ನಮ್ಮ ಭಾವನೆ ಜೊತೆನೆ, ನಮ್ಮ ಭಾವನೆಗಳ ಜೊತೆನೇ ಚೆಲ್ಲಾಟ ಆಡೋವಂಥವ್ರು, ನಮ್ಮ ಭಾವನೆಗಳಿಗೆ ಅಗೌರವಿಸುವಂಥ ಇಂಥ ಕಾಂಗ್ರೆಸ್ ಸರ್ಕಾರ ಅಂತ ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಮನುಷ್ಯರೇನ್ರಿ? ಅಯ್ಯೋ, ಅಂಥವ್ರ ಪ್ರಶ್ನೆನೂ ಕೇಳಬೇಡಿ ದಯವಿಟ್ಟು ನಮಗೆ, ಅಂಥವ್ರ ಹೆಸರನ್ನು ಉಲ್ಲೇಖ ಮಾಡಬೇಡಿ ಅಂತ ನನ್ನ ಅವರು ಆ ಮಟ್ಟಕ್ಕೂ ಇನ್ನು ಆಲೋಚನೆ ಅಂತ ಅರ್ಹತೆ ಬೆಳೆಸ್ಕೊಂಡಿಲ್ಲ. ಬೆಳೆಸ್ಕೊಂಡಾಗ ದಯವಿಟ್ಟು ಕೇಳಿ. ಪಾಪ ಪೆಹಲ್ಗಾಮ್ ವಿಚಾರ, ಈ ಕ್ರಿಕೆಟ್ ವಿಚಾರ, ಪೆಹಲ್ಗಾಮು ಮತ್ತು ಕ್ರಿಕೆಟಿಗೆ ಯಾವ ಹೋಲಿಕೆ? ಇವತ್ತು ಸರ್ಕಾರ ನೇರವಾಗಿ ಸಾವಿಗೆ ಕಾರಣ ಆಗಿದ್ದಾರೆ. ಮುಂಜಾಗ್ರತೆಯನ್ನು ವಹಿಸದೆ ಕಾರಣ, ಯಾವ ಎಚ್ಚರಿಕೆ ಇಲ್ಲದೆ ಮಾಡ್ದೇನೆ ಸಾವಿಗೆ ಕಾರಣ ಆಗೈತೆ, ಅದನ್ನು ಒಪ್ಕೊಳ್ಳಿ.